ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಕ್ಕನವರ ವಚನ ಹಾಗೂ ಅದರ ಭಾವಾರ್ಥವನ್ನು ತಿಳಿಯೋಣ. ವಚನವು ಹೀಗಿದೆ. ಅಮೇಧ್ಯದ ಮಡಿಕೆ ಮೂತ್ರದ ಕುಡಿಕೆ, ಅಮೇಧ್ಯದ ಮಡಿಕೆ ಮೂತ್ರದ ಕುಡಿಕೆ, ಎಲುವಿನ ತಡಿಕೆ ಕೀವಿನ ಹಡಿಕೆ, ಸುಡಲಿ ದೇಹವ ಒಡಲು ವಿಡಿದು ಕೆಡದಿರು, ಚನ್ನ ಮಲ್ಲಿಕಾರ್ಜುನ ನರಿಯದ ಮರುಳೆ. ಅಮೇಧ್ಯದ ಮಡಿಕೆ ಮೂತ್ರದ ಕುಡಿಕೆ, ಎಲುವಿನ ತಡಿಕೆ ಕೀವಿನ ಹಡಿಕೆ, ಸುಡಲಿ ದೇಹವ ಒಡಲು ವಿಡಿದು ಕೆಡದಿರು, ಚನ್ನ ಮಲ್ಲಿಕಾರ್ಜುನ ನರಿಯದ ಮರುಳೆ. ತಂದೆ ತಾಯಿಗಳ ಸಂಘದಿಂದ ಶರೀರ ಹುಟ್ಟುತ್ತದೆ. ಹೊರಗೆ ನೋಡಲು ಸುಂದರವಾಗಿರುತ್ತದೆ, ಆದರೆ ಒಳಗಿನ ಸ್ವರೂಪವು ಹೇಗಿದೆ ಎಂಬುದನ್ನು ಅಕ್ಕ ತೋರಿಸಿದ್ದಾಳೆ. ಈ ಒಡಲು ಅರ್ಥಾತ್ ಶರೀರ ಅಮೇಧ್ಯ ಅಂದರೆ ಮಲದ ಗಡಿಗೆಯಂತಿದೆ. ವಿಚಾರಿಸಿದಡೆ ಹೊಲಸಿನ ಪಾತ್ರೆಯಾಗಿದೆ. ಇದರಲ್ಲಿ ಮೂತ್ರವನ್ನ ಸಂಗ್ರಹಿಸುವ ಸಣ್ಣ ಕುಳ್ಳಿಯೂ ಇದೆ. ಒಳಗೆ ಎಲುಬುಗಳ ಹಂದರವಿದೆ. ಎಲುಬುಗಳು ಹಣೆದುಕೊಂಡಿದೆ. ಕೀವಿನ ದುರ್ಗಂಧವೂ ಇದೆ. ಇದನ್ನೆಲ್ಲ ವಿಚಾರಿಸದೆ ರೂಪಕ್ಕೆ ಮಾರು ಹೋಗುವವರು ಹುಚ್ಚರೇ ಸರಿ. ಅದಕ್ಕಾಗಿ ಇಂಥ ಹೊಲಸಿನ ದೇಹವನ್ನ ನೆಚ್ಚಿ ಕೆಡದೆ ಮಲ್ಲಿಕಾರ್ಜುನನನ್ನ ಅರಿಯುವುದು ಅವಶ್ಯವಾಗಿದೆ. ಅಮೇಧ್ಯದ ಮಡಿಕೆ ಮೂತ್ರದ ಕುಡಿಕೆ, ಎಲುವಿನ ತಡಿಕೆ ಕೀವಿನ ಹಡಿಕೆ, ಸುಡಲಿ ದೇಹವ ಒಡಲು ವಿಡಿದು ಕೆಡದಿರು, ಚನ್ನ ಮಲ್ಲಿಕಾರ್ಜುನನರಿಯದ ಮರುಳೆ, ಚನ್ನ ಮಲ್ಲಿಕಾರ್ಜುನನ ಅರಿಯದ ಮರುಳೆ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.